ಸ್ನೇಹಿತರೆ, ಯುಗಗಳು ನಾಲ್ಕು: ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ ಹಾಗೂ ಕಲಿಯುಗ. ಸತ್ಯಯುಗ, ತ್ರೇತಾಯುಗ, ದ್ವಾಪರ ಯುಗದಲ್ಲಿ ಧರ್ಮ ಚಾಲನೆಯಲ್ಲಿತ್ತು, ಅಧರ್ಮ ಅಷ್ಟಾಗಿ ಇರಲಿಲ್ಲ. ಈ ಸಂದರ್ಭದಲ್ಲಿ ಶ್ರೀಕೃಷ್ಣ ಅಂದರೆ ಮಹಾವಿಷ್ಣುವೇ ಹಲವು ರೀತಿಯ ಅವತಾರಗಳನ್ನು ಎತ್ತಿ ಅಧರ್ಮವನ್ನು ನಾಶ ಮಾಡುತ್ತಾ ಬಂದಿದ್ದ. ಹಾಗೆ ಭೂಮಿಯನ್ನು ಉದ್ಧರಿಸಿದ. ಆದರೆ ಕಲಿಯುಗದಲ್ಲಿ ತಾನು ಉದ್ಧರಿಸಲು ಅವತಾರವನ್ನು ಎತ್ತಲು ಸಾಧ್ಯವಿಲ್ಲ. ಆದ್ದರಿಂದ ಮಹಾನ್ ಪುರುಷರೊಬ್ಬರ ಜನನವಾಗಬೇಕಾಗಿದೆ. ಆ ಮಹಾನ್ ಪುರುಷರಿಂದ ಕಲಿಯುಗ ಉದ್ಧಾರವಾಗಬೇಕಾಗಿದೆ ಎನ್ನುವ ವಾಣಿಯೊಂದು ಕೇಳಿಬರುತ್ತದೆ. ಅದರ ಪ್ರಕಾರ ಕಲಿಯುಗದಲ್ಲಿ ಮಹಾದೈವಿ ಪುರುಷರ ಅವತಾರವಾಗುತ್ತದೆ. ಆ ದೈವಿ ಪುರುಷರೇ ರಾಘವೇಂದ್ರ ಸ್ವಾಮಿಗಳು. ಗುರು ರಾಘವೇಂದ್ರ ಸ್ವಾಮಿಗಳು ಹಿಂದೂ ಧರ್ಮದ ಬ್ರಾಹ್ಮಣ ಮಾಧ್ವ ಸನ್ಯಾಸಿಗಳಲ್ಲೇ ಪ್ರಮುಖರು. ಕಲಿಯುಗದ ಕಾಮಧೇನುವಾಗಿ ಬೇಡಿದ ವರಗಳನ್ನು ನೀಡುವ ಕಲ್ಪವೃಕ್ಷವಾಗಿ ಹಿಂದೂ ಅನೇಕ ಭಕ್ತರನ್ನು ಮಂತ್ರಾಲಯದ ಕಡೆ ತನ್ನತ್ತ ಸೆಳೀತಾ ಇದ್ದಾರೆ. ಬಂದ ಭಕ್ತರು ಯಾರೂ ಕೂಡ ನಿರಾಶೆಯಿಂದ ಹೋಗಲಾರದೆ ತಮ್ಮ ಕಷ್ಟಗಳನ್ನು ಕಳೆದುಕೊಂಡು ಗುರುಗಳ ಕೃಪೆಗೆ ಒಳಗಾಗಿ ಜೀವನವನ್ನು ಉತ್ತುಂಗದ ಮಟ್ಟಕ್ಕೆ ಕೊಂಡೊಯ್ದುಕೊಂಡು ಜೀವನದಲ್ಲಿ ಒಳ್ಳೆಯ ಆಸೆ ಕನಸುಗಳನ್ನು ಕಂಡುಕೊಳ್ತಾ ಜೀವನ ಒಳ್ಳೆಯ ಮಾರ್ಗವನ್ನು ಕಂಡುಕೊಳ್ಳುವತ್ತ ಸಾಗ್ತಾ ಇದ್ದಾರೆ. ರಾಘವೇಂದ್ರ ಸ್ವಾಮಿಗಳು ಮಧ್ವಾಚಾರ್ಯರ ಅನುಯಾಯಿಯಾಗಿ ಮಧ್ವ ಮತದ ದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸ್ತಾರೆ. ಗುರು ರಾಘವೇಂದ್ರರು ರಾಯರೆಂದೇ ಪ್ರಸಿದ್ಧಿ. ರಾಘವೇಂದ್ರರ ಬಗ್ಗೆ ಅನೇಕ ವಿಚಾರಗಳಿವೆ. ಅವು ಯಾವುವು ಅನ್ನೋದನ್ನು ನಾವು ತಿಳಿದುಕೊಳ್ಬೇಕಾಗತ್ತೆ. ಸ್ನೇಹಿತರೆ, ರಾಘವೇಂದ್ರ ಸ್ವಾಮಿಗಳು ಹಿಂದಿನ ಜನ್ಮದಲ್ಲಿ ಶಂಕುಕರ್ಣನಾಗಿ ಬ್ರಹ್ಮದೇವನ ಆಸ್ಥಾನದಲ್ಲಿ ಬ್ರಹ್ಮದೇವನಿಗೆ ಪೂಜಾ ಕೈಂಕರ್ಯದಲ್ಲಿ ಪುಷ್ಪಗಳನ್ನು ತಂದುಕೊಡುವ ಕೆಲಸದಲ್ಲಿ ನಿರತರಾಗಿರ್ತಾರೆ. ಬ್ರಹ್ಮದೇವರು ಮಹಾವಿಷ್ಣುವನ್ನು ಪ್ರತಿದಿನ ಪೂಜಿಸ್ತಾ ಇರ್ತಾರೆ. ಯಾವ ಒಂದು ರೂಪವನ್ನು ಮನಸ್ಸಿನಲ್ಲಿ ಧ್ಯಾನಿಸ್ತಾರೋ ಆ ರೂಪದಲ್ಲಿ ಬಂದು ಮಹಾವಿಷ್ಣುವು ಬ್ರಹ್ಮದೇವರ ಪೂಜೆಯನ್ನು ಸ್ವೀಕರಿಸ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಒಮ್ಮೆ ಬ್ರಹ್ಮದೇವರು ರಾಮನ ರೂಪವನ್ನು ಸ್ಮರಿಸುತ್ತಾ ಪೂಜೆಯನ್ನು ಮಾಡ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಶಂಕುಕರ್ಣನು ಕೂಡ ಅಲ್ಲೇ ಇದ್ದು ರಾಮನ ರೂಪವನ್ನು ನೋಡಿ ಮನಸೋತಾರೆ. ಮನಸೋತು ನಾನು ಏತಕ್ಕೆ ಈ ರೂಪವನ್ನು ಪೂಜಿಸಬಾರದು ಎನ್ನುವ ಆಸೆ ಹಂಬಲ ಉಂಟಾಗುತ್ತೆ. ಇದನ್ನು ತಿಳಿದಂತಹ ಬ್ರಹ್ಮದೇವರು ಶಂಕುಕರ್ಣನನ್ನು ಕರೆದು, ನೀನು ಕಲಿಯುಗದಲ್ಲಿ ಈ ಒಂದು ಅವತಾರವನ್ನು ಅಂದರೆ ಈ ರೂಪವನ್ನು ಪೂಜಿಸುವೆ ಎಂದು ಹೇಳಿ ವಿಶ್ವಕರ್ಮನನ್ನು ಕರೆಸಿ ರಾಮನ ಮೂರ್ತಿಯನ್ನು ಮಾಡಿಸ್ತಾರೆ. ಆ ರಾಮಮೂರ್ತಿಯನ್ನು ರಾಘವೇಂದ್ರ ಸ್ವಾಮಿಗಳಾಗಿ ಪೂಜೆಯನ್ನು ಮಾಡ್ತಾರೆ ಶಂಕುಕರ್ಣ. ಶಂಕುಕರ್ಣ ಭೂಮಿಯ ಮೇಲೆ ಅವತಾರವನ್ನು ತೆಗೆದುಕೊಳ್ಬೇಕಾಗತ್ತೆ. ಮೊದಲಿಗೆ ಭಕ್ತ ಪ್ರಹ್ಲಾದನಾಗಿ, ಬಹ್ಲೀಕ ರಾಜನಾಗಿ, ವ್ಯಾಸರಾಜನಾಗಿ, ನಂತರ ರಾಘವೇಂದ್ರ ಗುರುಗಳಾಗಿ ಜನ್ಮವನ್ನು ತಾಳಬೇಕಾಗತ್ತೆ. ಆ ಮೂಲ ರಾಮ ಸ್ವತಃ ಶ್ರೀರಾಮಚಂದ್ರನಿಂದ ಕೂಡ ಪೂಜೆಗೊಂಡಿದ್ರಿಂದ ಮೂಲರಾಮ ಎಂಬ ಹೆಸರು ಬಂತು ಅಂತಾನು ಹೇಳಲಾಗುತ್ತೆ. ಹೀಗೆ ಮೂಲರಾಮನ ಪೂಜೆ ಪದ್ಧತಿಯಂತೆ ಅನುಸರಿಸ್ಕೊಳ್ತಾ ಬರ್ತಾ ಇದೆ. ಹೀಗೆ ರಾಘವೇಂದ್ರ ಸ್ವಾಮಿಗಳು ಮೂಲರಾಮನ ಪೂಜೆಯನ್ನು ಮಾಡ್ತಾರೆ. ಶಂಕುಕರ್ಣನಿಂದ ರಾಘವೇಂದ್ರ ಸ್ವಾಮಿಗಳವರೆಗೆ ಮೂಲರಾಮನ ಪೂಜೆ ನಡೀತಾ ಇದೆ. ಸ್ನೇಹಿತರೆ, ಹೀಗೆ ರಾಘವೇಂದ್ರ ಸ್ವಾಮಿಗಳು 4 ಜನ್ಮವನ್ನು ಎತ್ತಿ ಕೊನೆಗೆ ಕಲಿಯುಗದಲ್ಲಿ ರಾಘವೇಂದ್ರ ಸ್ವಾಮಿಗಳಾಗಿ ಜನಗಳನ್ನು, ಭಕ್ತರನ್ನು ಕಾಯ್ತಾ ಇದ್ದಾರೆ. ರಾಘವೇಂದ್ರ ಸ್ವಾಮಿಗಳು ಮಹಾವಿಷ್ಣುವನ್ನು ಸರ್ವೋಚ್ಚ ದೇವನಾಗಿ ಪೂಜಿಸುವ ವೈಷ್ಣವ ಧರ್ಮವನ್ನು ಅನುಸರಿಸಿದವರು. ಮಧ್ವಾಚಾರ್ಯರ ದ್ವೈತ ತತ್ವಶಾಸ್ತ್ರವನ್ನು ಪ್ರತಿಪಾದಿಸಿದ 16ನೇ ಶತಮಾನದ ಪ್ರಭಾವಿ ಸಂತರೂ ಅವರು ಹೌದು. 1671ರಲ್ಲಿ ಆಂಧ್ರ ಪ್ರದೇಶದ ಮಂತ್ರಾಲಯದಲ್ಲಿ ಬೃಂದಾವನವನ್ನು ಸ್ವೀಕರಿಸಿದರು. ಭಾರತದಲ್ಲಿರುವ ಅತ್ಯಂತ ಜನಪ್ರಿಯ ಧಾರ್ಮಿಕ ತಾಣಗಳಲ್ಲಿ ರಾಘವೇಂದ್ರ ಸ್ವಾಮಿಗಳ ಮಠ ಕೂಡ ಒಂದು. ಲಕ್ಷಾಂತರ ಭಕ್ತರು ನಂಬುವ ರಾಘವೇಂದ್ರ ಸ್ವಾಮಿಗಳ ಅನೇಕ ಆಶ್ಚರ್ಯಕರ ವಿಚಾರಗಳು ಕೂಡ ಇವೆ. ರಾಘವೇಂದ್ರ ಸ್ವಾಮಿಗಳು ವೆಂಕಣ್ಣ ಭಟ್ಟರಾಗಿ ಜನಿಸ್ತಾರೆ. ತಿಮ್ಮಣ್ಣ ಭಟ್ಟ ಮತ್ತು ಶ್ರೀಮತಿ ಗೋಪಿಕಾಂಬ ದಂಪತಿಗಳ ಎರಡನೇ ಪುತ್ರರಾಗಿ ಜನನವಾಗುತ್ತೆ. 1595ರಲ್ಲಿ ಫಾಲ್ಗುಣ ಮಾಸದ ಶುಕ್ಲ ಸಪ್ತಮಿಯ ಮೃಗಶಿರ ನಕ್ಷತ್ರದಲ್ಲಿ ತಮಿಳುನಾಡಿನ ಚಿದಂಬರಂ ಬಳಿಯ ಭುವನಗಿರಿಯಲ್ಲಿ ರಾಘವೇಂದ್ರ ಸ್ವಾಮಿಗಳ ಜನನವಾಗುತ್ತೆ. ತಿಮ್ಮಣ್ಣ ಭಟ್ಟರು ಕನಕಾಚಲ ಭಟ್ಟರ ಮಗ. ರಾಜ ಕೃಷ್ಣದೇವರಾಯರ ಆಸ್ಥಾನದಲ್ಲಿ ವೀಣಾ ವಿದ್ವಾಂಸರಾಗಿದ್ದ ಕೃಷ್ಣರಾಜ ಭಟ್ಟರ ಮೊಮ್ಮಗ ರಾಘವೇಂದ್ರ ಸ್ವಾಮಿಗಳು. ರಾಘವೇಂದ್ರ ಸ್ವಾಮಿಗಳ ಪೋಷಕರಿಗೆ ರಾಘವೇಂದ್ರ ಸ್ವಾಮಿಯನ್ನು ಹೊರತುಪಡಿಸಿ ಗುರುರಾಜಾಚಾರ್ಯ ಮತ್ತು ವೆಂಕಟಾಂಬ ಎಂಬ ಮಕ್ಕಳು ಇರ್ತಾರೆ. ಹೀಗಿದ್ದಾಗ ಕಲಿಯುಗದ ಉದ್ಧಾರಕ್ಕಾಗಿ ಒಬ್ಬ ಪುತ್ರ ಸಂತಾನ ಬೇಕು ಎನ್ನುವ ಆಸೆ ಆ ದಂಪತಿಗಳಿಗಾಗಿ ವೆಂಕಟೇಶ್ವರನ ಸೇವೆಯ ಮಾಡಿದ್ರ ಪ್ರತಿಫಲವಾಗಿ ವೆಂಕಟನಾಥನ ಜನನವಾಗುತ್ತೆ. ವೆಂಕಟನಾಥರು ಅಸಾಧಾರಣ ಅಪ್ರತಿಮ. ವೆಂಕಟನಾಥ ಅತ್ಯಂತ ಅದ್ಭುತವಾಗಿದ್ದರು. ಚಿಕ್ಕವರಿದ್ದಾಗಲೇ ಓಂನಂತಹ ಸಣ್ಣ ವಸ್ತು ಕೂಡ ದೇವರ ಅನಂತ ಶ್ರೇಷ್ಠತೆಯನ್ನು ಹೇಗೆ ಸೆರೆಹಿಡಿಯುತ್ತೆ ಅಂತ ತಂದೆಯನ್ನೇ ಪ್ರಶ್ನಿಸಿರ್ತಾರೆ. ತಂದೆಯ ಮರಣದ ನಂತರ ವೆಂಕಟನಾಥರ ಜವಾಬ್ದಾರಿಯನ್ನು ಅಣ್ಣ ಗುರುರಾಜರೇ ನೋಡ್ಕೊಳ್ಬೇಕಾಗುತ್ತೆ. ವೆಂಕಟನಾಥರು ಆರಂಭಿಕ ಶಿಕ್ಷಣವನ್ನು ಮಧುರೈನಲ್ಲಿ ತನ್ನ ಸೋದರ ಮಾವನಾದ ಲಕ್ಷ್ಮೀ ನರಸಿಂಹಾಚಾರ್ಯರಿಂದ ಪಡೆದುಕೊಳ್ತಾರೆ.
ನಂತರ ಮಧುರೈನಿಂದ ಹಿಂದಿರುಗಿದ ನಂತರ ವೆಂಕಟನಾಥರು ಶ್ರೀಮಂತ ಕುಟುಂಬದಿಂದ ಬಂದ ಸರಸ್ವತಿಯನ್ನು ವಿವಾಹವಾಗ್ತಾರೆ. ತನ್ನ ಇಂದ್ರಿಯಗಳ ಮೇಲೆ ಹಿಡಿತ ಹೊಂದಿರುವವರಿಗೆ ವಿವಾಹಿತ ಜೀವನ ಕಲಿಕೆಗೆ ಅಡ್ಡಿ ಆಗೋದಿಲ್ಲ, ಇದು ನಿಜ ಅನ್ನುವಂತೆ ಅವರ ಹೆಚ್ಚಿನ ಕಲಿಕೆ ಮದುವೆಯಾದ ನಂತರವೇ ಪ್ರಾರಂಭವಾಗುತ್ತೆ. ಕುಂಭಕೋಣಂನಲ್ಲಿ ಸುಧೀಂದ್ರ ತೀರ್ಥರ ಆಶ್ರಯದೊಂದಿಗೆ ದ್ವೈತ ವೇದಾಂತ, ವ್ಯಾಕರಣ, ಇತರ ಶಾಸ್ತ್ರಗಳ ಮೇಲಿನ ಸುಧಾರಿತ ಕೃತಿಗಳನ್ನು ಅಧ್ಯಯನ ಮಾಡ್ತಾರೆ. ಹಲವಾರು ಚರ್ಚೆಗಳಲ್ಲಿ ಭಾಗಿಯಾಗಿ ಹಲವಾರು ರೀತಿಯ ಪ್ರಶಂಸೆಗಳನ್ನು ಹಾಗೂ ಮಹಾಭಾಷ್ಯ ವೆಂಕಟನಾಥ ಎನ್ನುವ ಬಿರುದನ್ನು ಕೂಡ ಪಡೀತಾರೆ. ಸ್ನೇಹಿತರೆ, ಇಂತಹ ಅಪ್ರತಿಮ ಮಹಾಮಹಿಮ ರಾಘವೇಂದ್ರ ಸ್ವಾಮಿಗಳ ಕಥಾನಕವನ್ನು ಆಲಿಸುವುದೇ ಒಂದು ಪುಣ್ಯವಾದ ವಿಷಯ. ಅಂತಹ ಪುಣ್ಯಕರವಾದ ವಿಷಯವನ್ನು ನಾವಿವತ್ತು ಮಾಡ್ತಾ ಇದ್ದೀವಿ ಅಥವಾ ಆಲಿಸ್ತಾ ಇದ್ದೀವಿ. ಯಾರೂ ಕೂಡ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹಕ್ಕೆ ಪಾತ್ರರಾಗಿ. ಒಮ್ಮೆ ಅವರು ತಮ್ಮ ಪತ್ನಿಯೊಂದಿಗೆ ಕುಂಭಕೋಣಂ ಪ್ರವಾಸ ಮಾಡ್ತಾ ಇರ್ತಾರೆ. ಶ್ರೀ ವೆಂಕಟನಾಥ ಅವರ ಕುಟುಂಬವನ್ನು ಸಮಾರಂಭದಲ್ಲಿ ಪಾಲ್ಗೊಳ್ಳಲು ಆಹ್ವಾನ ಬರುತ್ತೆ. ದುರಾದೃಷ್ಟವಶಾತ್ ಅತಿಥಿಯರನ್ನ ಅವರು ಚೆನ್ನಾಗಿ ನೋಡಿಕೊಳ್ಳೋದಿಲ್ಲ. ಆ ವೆಂಕಟನಾಥರ ಬಳಿ ಗರ್ವದಿಂದ ತಿಲಕವನ್ನು ಇಟ್ಟುಕೊಳ್ಳಲು ಗಂಧವನ್ನು ಅರೆದುಕೊಡಲು ಹೇಳ್ತಾರೆ. ಆಗ ವೆಂಕಟನಾಥರು ಅಗ್ನಿಸೂಕ್ತವನ್ನು ಪಠಿಸುತ್ತಾ ಗಂಧವನ್ನು ಅರೆದುಕೊಡ್ತಾರೆ. ಅತಿಥಿಯರು ಇದನ್ನು ದೇಹಕ್ಕೆ ಅನ್ವಯಿಸುತ್ತಿದ್ದಂತೆ ದೇಹದ ತುಂಬ ಅಗ್ನಿ ಸುಟ್ಟಂತೆ ಉರಿ ಪ್ರಾರಂಭವಾಗುತ್ತೆ. ಉರಿಯನ್ನು ಸಮನ ಮಾಡುವಂತೆ ಮಾಡಿದ ತಪ್ಪನ್ನು ಕ್ಷಮಿಸುವಂತೆ ವೆಂಕಟನಾಥರ ಬಳಿ ಬೇಡಿಕೊಂಡಾಗ ಮತ್ತೆ ವೈದಿಕ ಮಂತ್ರಗಳನ್ನು ಹೇಳಿ ಶ್ರೀಗಂಧದ ಪೇಸ್ಟನ್ನು ಸಿದ್ಧಗೊಳಿಸ್ತಾರೆ. ಇದನ್ನು ಹಚ್ಚಿಕೊಂಡ ನಂತರ ದೇಹದ ಉರಿ ಕಡಿಮೆಯಾಯಿತು ಎನ್ನುವುದು ಕೇಳುತ್ತೆ. ಸ್ನೇಹಿತರೆ, ಹೀಗೆ ಅನೇಕ ರೀತಿಯ ಪವಾಡಗಳನ್ನು ವೆಂಕಟನಾಥರು ಮಾಡ್ತಾರೆ. ಹೀಗೆ ಅವರ ಜೀವನ ದೇವರ ಆರಾಧನೆ, ಮಾನವೀಯತೆ ಸೇವೆಯಲ್ಲಿ ಕಳೆದು ಹೋಗುತ್ತೆ. ಆಧ್ಯಾತ್ಮಿಕ ಗುರುಗಳಾದ ಸುಧೀಂದ್ರ ತೀರ್ಥರು ಅವರನ್ನು ಮಠಕ್ಕೆ ಉತ್ತರಾಧಿಕಾರಿಯಾಗಿ ನೇಮಕ ಮಾಡಲು ಯೋಚಿಸುತ್ತಾರೆ. ವೆಂಕಟನಾಥನೇ ಸೂಕ್ತ ವ್ಯಕ್ತಿ ಎಂದು ಮೂಲರಾಮನು ಕನಸಿನಲ್ಲಿ ಸೂಚನೆಯನ್ನು ಕೊಡ್ತಾನೆ. ವೆಂಕಟನಾಥರು ಹೆಂಡತಿ ಮತ್ತು ಮಗನ ಮೇಲಿನ ಜವಾಬ್ದಾರಿಯಿಂದ ಆರಂಭದಲ್ಲಿ ಸ್ವೀಕರಿಸಲು ನಿರಾಕರಿಸ್ತಾರೆ. ಕನಸಿನಲ್ಲಿ ವಿದ್ಯಾಲಕ್ಷ್ಮಿ ಬಂದು ಸೂಚನೆಯನ್ನು ನೀಡಿದ ಮೇಲೆ ಸನ್ಯಾಸಿ ದೀಕ್ಷೆಯನ್ನು ಪಡೆದುಕೊಳ್ಳಲು ಒಪ್ಪುತ್ತಾರೆ. ವೆಂಕಟನಾಥರ ಪತ್ನಿ ಇದರಿಂದ ನೊಂದು ಅಕಾಲಿಕ ಮರಣಕ್ಕೆ ಗುರಿಯಾಗ್ತಾರೆ. ಅವರ ಆತ್ಮವು ಸ್ವರ್ಗ ಮತ್ತು ಭೂಮಿಯ ನಡುವಿನಲ್ಲಿ ಸಿಕ್ಕಿಬಿದ್ದು ಪ್ರೇತವಾಗುತ್ತೆ. ತನ್ನ ಪತಿಯನ್ನು ನೋಡುವ ಅವರ ಕೊನೆಯ ಆಸೆಯು ಈಡೇರಿದ ಕಾರಣ ಅವಳ ಪ್ರೇತವು ದೀಕ್ಷೆಯ ಕಾರ್ಯವನ್ನು ವೀಕ್ಷಿಸಲು ಮಠಕ್ಕೆ ಹೋಗುತ್ತೆ. ಆದರೆ ಆ ಆತ್ಮ ಬರುವಷ್ಟರಲ್ಲಿ ಅವರ ಪತಿ ಸನ್ಯಾಸಿ ಶ್ರೀ ರಾಘವೇಂದ್ರ ತೀರ್ಥರಾಗಿರ್ತಾರೆ. ಆದಾಗ್ಯೂ ರಾಘವೇಂದ್ರ ಸ್ವಾಮಿಗಳು ಆಧ್ಯಾತ್ಮಿಕ ಶಕ್ತಿಯಿಂದ ಹೆಂಡತಿಯ ಆತ್ಮವನ್ನು ತಕ್ಷಣವೇ ಗ್ರಹಿಸ್ತಾರೆ. ಅವಳ ಕೊನೆಯ ಆಸೆಯನ್ನು ಪೂರೈಸುವ ಸಾಧನವಾಗಿ ಕಮಂಡಲದಿಂದ ಸ್ವಲ್ಪ ಪವಿತ್ರ ನೀರನ್ನು ಆತ್ಮದ ಮೇಲೆ ಎರಚುತ್ತಾರೆ. ಈ ಕ್ರಿಯೆ ಅವರಿಗೆ ಮೋಕ್ಷ ಮತ್ತು ಜನನ ಮರಣ ಚಕ್ರದಿಂದ ವಿಮೋಚನೆಯನ್ನ ನೀಡುತ್ತೆ. ರಾಘವೇಂದ್ರ ಸ್ವಾಮಿ ದಕ್ಷಿಣ ಭಾರತದ ಪ್ರವಾಸವನ್ನು ಕೈಗೊಳ್ತಾರೆ. ದ್ವೈತ ತತ್ವಶಾಸ್ತ್ರ ಎಲ್ಲ ಕಡೆ ಹರಡುವಂತೆ ಮಾಡ್ತಾರೆ. ರಾಮೇಶ್ವರಂ ಮತ್ತು ಶ್ರೀರಂಗಂನಂತಹ ಪ್ರಸಿದ್ಧ ಯಾತ್ರಾ ಕೇಂದ್ರಗಳಿಗೆ ಭೇಟಿ ನೀಡ್ತಾರೆ. ರಾವಣನ ವಿರುದ್ಧ ಹೋರಾಡುವ ಮೊದಲು ರಾಮನು ಸ್ವತಃ ಸ್ಥಾಪಿಸಿದ ಶಿವಲಿಂಗದ ಮೂಲವನ್ನು ಬಹಿರಂಗಪಡಿಸ್ತಾರೆ. ಆ ಸಮಯದಲ್ಲಿ ವೆಂಕಟನಾಥರು ಕನ್ಯಾಕುಮಾರಿ, ತಿರುವನಂತಪುರ, ಕರ್ನಾಟಕದ ವಿಷ್ಣುಮಂಗಲ, ಕುಕ್ಕೆ ಸುಬ್ರಹ್ಮಣ್ಯ, ಉಡುಪಿ ಮುಂತಾದ ಆಧ್ಯಾತ್ಮಿಕ ಕೇಂದ್ರಗಳಿಗೆ ಪ್ರಯಾಣವನ್ನು ಮಾಡಿರ್ತಾರೆ ಅಂತ ಮೂಲಗಳಿಂದ ತಿಳಿಯುತ್ತೆ. ಸ್ನೇಹಿತರೆ, ಅನೇಕ ಪವಾಡಗಳನ್ನು ವೆಂಕಟನಾಥರು ರಾಘವೇಂದ್ರ ಸ್ವಾಮಿಗಳಾದ ಮೇಲೆ ಮಾಡ್ತಾರೆ. ಅನೇಕ ಭಕ್ತರ ಕಷ್ಟಗಳನ್ನು ನೀಗಿಸ್ತಾರೆ. ಇಷ್ಟೇ ಅಲ್ಲದೆ ದೀನ ಅಂತ ಬಂದ ಅನೇಕ ಜನರ ಕಷ್ಟಗಳಿಗೆ ಸ್ಪಂದಿಸ್ತಾರೆ. ಅನೇಕ ರೋಗಗಳು ವೆಂಕಟನಾಥರ ಅಂದರೆ ರಾಘವೇಂದ್ರ ಸ್ವಾಮಿಗಳ ಸ್ಮರಣೆಯಿಂದ ಮಾತ್ರ ವಾಸಿಯಾಗಿವೆ. ಅನೇಕ ರೋಗಗಳು ವೈದ್ಯಲೋಕಕ್ಕೆ ಸವಾಲನ್ನು ಎಸೆದಿವೆ. ಅಂತಹ ಅನೇಕ ರೋಗಗಳು ಕೂಡ ರಾಘವೇಂದ್ರ ಸ್ವಾಮಿಗಳ ಮೂಲ ಮಂತ್ರಾಕ್ಷತೆ ಹಾಗೂ ಮೃತ್ತಿಕಾ ಪ್ರಸಾದದಿಂದ ಗುಣಪಟ್ಟಿವೆ. ಸ್ನೇಹಿತರೆ, ಹೀಗೆ ಅನೇಕ ರೀತಿಯ ಕಷ್ಟ ಕಾರ್ಪಣ್ಯಗಳನ್ನು ಕೂಡ ಎದುರಿಸಿ ಈ ರಾಯರು ತಮ್ಮ ಜೀವನವನ್ನು ಮುಂದುವರಿಸ್ತಾರೆ. ಎಲ್ಲರಿಗೂ ಒಳ್ಳೆಯದನ್ನೇ ಬಯಸ್ತಾರೆ. ಪ್ರತಿಯೊಬ್ಬರಿಗೂ ಸಮಾನತೆಯ ಬೀಜವನ್ನು ಬಿತ್ತುತ್ತಾರೆ. ಹೀಗೆ ರಾಘವೇಂದ್ರ ಸ್ವಾಮಿಗಳು 1671ರಲ್ಲಿ ಶ್ರಾವಣ ಕೃಷ್ಣ ಪಕ್ಷದ ದ್ವಿತೀಯ ದಿನದಂದು ರಾಘವೇಂದ್ರ ಸ್ವಾಮಿಗಳು ಬೃಂದಾವನಸ್ಥರಾಗ್ತಾರೆ ಅಂತ ಹೇಳಲಾಗುತ್ತೆ. ಈ ಒಂದು ಸಂದರ್ಭದಲ್ಲಿ ನೂರಾರು ಭಕ್ತರಿಗೆ ಅವರ ಭಾಷಣವನ್ನು ಕೇಳುವ ಅದ್ಭುತ ಅವಕಾಶ ಸಿಗುತ್ತೆ. ನಮ್ಮ ಆಲೋಚನೆ ಸರಿಯಿದ್ದಾಗ ಜೀವನ ಸರಿಯಾಗಿರುತ್ತೆ. ಯೋಗ್ಯ ಜನರ ಒಳಿತಿಗಾಗಿ ಮಾಡುವ ಸಮಾಜ ಕಾರ್ಯ ಭಗವಂತನ ಆರಾಧನೆ. ಸ್ನೇಹಿತರೆ, ಸರಿಯಾದ ಜ್ಞಾನ ಯಾವುದೇ ಪವಾಡಕ್ಕಿಂತ ದೊಡ್ಡದಾಗಿದೆ. ಭಗವಂತನಲ್ಲಿ ಭಕ್ತಿ ಇರಲಿ. ಈ ಭಕ್ತಿ ಎಂದಿಗೂ ಕುರುಡು ನಂಬಿಕೆಯಾಗಬಾರದು. ಸ್ನೇಹಿತರೆ, ರಾಘವೇಂದ್ರ ಸ್ವಾಮಿಗಳು ಇಂದಿಗೂ ಕೂಡ ಮಂತ್ರಾಲಯದಲ್ಲಿ ಬೃಂದಾವನಸ್ಥರಾಗಿದ್ದಾರೆ. ಬರುವಂತಹ ಭಕ್ತಾದಿಗಳನ್ನು ಅವರ ಕಷ್ಟ ಕಾರ್ಪಣ್ಯಗಳನ್ನು ಕಳೆಯುತ್ತಾ ಅವರನ್ನು ಉದ್ಧರಿಸ್ತಾ ಇದ್ದಾರೆ. ರಾಘವೇಂದ್ರ ಸ್ವಾಮಿಗಳು 1671ರಲ್ಲಿ ಶ್ರಾವಣ ಕೃಷ್ಣ ಪಕ್ಷದ ದ್ವಿತೀಯ ದಿನದಂದು ಬೃಂದಾವನಸ್ಥರಾಗ್ತಾರೆ. ಈ ದಿನಾಂಕವನ್ನು ಪ್ರಪಂಚದಾದ್ಯಂತ ಬೃಂದಾವನಗಳಲ್ಲಿ ಪ್ರತಿ ವರ್ಷ ರಾಘವೇಂದ್ರ ಸ್ವಾಮಿಯ ಆರಾಧನಾ ಮಹೋತ್ಸವ ಎಂದು ಆಚರಿಸ್ತಾರೆ. ಹೀಗೆ ರಾಘವೇಂದ್ರ ಸ್ವಾಮಿಗಳು ಬೃಂದಾವನಸ್ಥರಾಗಿ ಸತತ 750 ವರ್ಷಗಳು ಈ ಕಲಿಯುಗದಲ್ಲಿ ತಾನು ಇಲ್ಲಿ ಬೃಂದಾವನದಲ್ಲಿ ತಪಸ್ಸನ್ನು ಮಾಡಿಕೊಂಡು ಬರುವಂತಹ ಭಕ್ತರ ಕಷ್ಟಗಳನ್ನು ನೀಗಿಸ್ತೀನಿ ಅಂತ ಹೇಳಿದ್ದಾರೆ. ನಾನು ಬೃಂದಾವನಸ್ಥನಾಗ್ತೀನಿ ಅಷ್ಟೇ, ಆದರೆ ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗುವುದಿಲ್ಲ ಎನ್ನುವ ಮಾತನ್ನು ರಾಘವೇಂದ್ರ ಸ್ವಾಮಿಗಳು ತಾವು ಬೃಂದಾವನಸ್ಥರಾಗುವ ಸಮಯದಲ್ಲಿ ಹೇಳಿದ್ದಾರೆ. ಯಾರೂ ದುಃಖಿಸಬೇಕಾದ ಚಿಂತೆ ಇಲ್ಲ, ದುಃಖಿಸಬೇಕಾದ ಅನಿವಾರ್ಯತೆ ಇಲ್ಲ. ನಾನು ಎಲ್ಲೂ ಹೋಗುವುದಿಲ್ಲ, ಇಲ್ಲೇ ಇದ್ದು ಸತತ 750 ವರ್ಷಗಳ ಕಾಲ ಕಲಿಯುಗದಲ್ಲಿ ಭಕ್ತರನ್ನ ಸಲಹುತ್ತೀನಿ ಎಂದು ರಾಯರೇ ಹೇಳುವುದರಿಂದ ಮಂತ್ರಾಲಯದಲ್ಲಿ ಇಂದಿಗೂ ಭಕ್ತಾದಿಗಳ ಜನದಟ್ಟಣೆ ದ್ವಿಗುಣಗೊಳ್ತಾ ಇದೆ. ಸ್ನೇಹಿತರೆ, ಎಲ್ಲಿ ನೋಡಿದರೂ ರಾಯರ ಭಕ್ತರು ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ಕಾಣ್ತಾ ಇದ್ದಾರೆ. ಅದರಲ್ಲೂ ಗುರುವಾರ ಬಂತು ಅಂದರೆ ಸಾಕು, ರಾಯರ ಹಬ್ಬವೇನೋ ಎಂಬುವಂತೆ ಪ್ರತಿ ಗುರುವಾರ ರಾಯರ ಮಠಗಳಿಗೆ ಇರುವೆಯ ಸಾಲುಗಳು ಮುತ್ತುಕೊಂಡಂತೆ ಭಕ್ತಾದಿಗಳು ರಾಯರನ್ನ ಮುತ್ತುಕೊಂಡಿದ್ದಾರೆ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಕಳೆದುಕೊಳ್ಳಲು. ಸ್ನೇಹಿತರೆ, ಅಂತಹ ಕಲಿಯುಗದ ಕಾಮಧೇನು ಮಂತ್ರಾಲಯದ ಮಹಾಪ್ರಭುಗಳ ಜೀವನ ಚರಿತ್ರೆ ಚಿಕ್ಕದಾಗಿ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.